ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು? ನಿಮ್ಮ ಪ್ರೀತಿಯಲ್ಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ವ್ಯಕ್ತಿಯ ಮುಂದಿನ ನಡೆ ಏನು, ಮುಂದಿನ ನಿರ್ಧಾರ ಏನು? ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಬ್ರೇಕಪ್ ಸಿಚುವೇಷನಲ್ಲಿ ಇರ್ಬೋದು, ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲದೇ ಇರ್ಬೋದು, ನಿಮ್ಮ ಜೊತೆ ಕ್ಲಿಯರಾಗಿ ಮಾತನಾಡದೆ, ಅಂದರೆ ಏನು ಕೂಡ ಕರೆಕ್ಟಾಗಿ ಮಾತನಾಡದೇ ಇರ್ಬೋದು, ನಿಮ್ಮ ಕಾಲ್ ರಿಸೀವ್ ಮಾಡದೇ ಇರ್ಬೋದು. ಮಾತನಾಡಿದ್ರೂ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ಹಿಂದೆ ಇದ್ದಂತಹ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡದೆ ಒಂದು ಜಸ್ಟ್ ಮಾತನಾಡೋದಕ್ಕೆ ಆ ವ್ಯಕ್ತಿ ಮಾತನಾಡ್ತಾ ಇರ್ಬೋದು ನಿಮ್ಮ ಜೊತೆ. ಏನಾಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ? ನೀವು ಹೊಸದಾಗಿ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಬಯಸಿದ್ರೆ ಅದು ಸಿಗುತ್ತಾ? ನಿಮ್ಮ ಪ್ರೀತಿ, ನಿಮ್ಮ ಜೀವನ ಸರಿ ಹೋಗುತ್ತಾ? ಸೊ ಮುಂಚೆ ಇದ್ದ ಥರ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತಾ? ನಿಮ್ಮವರು ಬದಲಾಗ್ತಾರಾ? ನೀವು ಅಂದ್ಕೊಂಡಿದ್ದು ಆಗುತ್ತಾ? ನೋಡುವ. ಪ್ರಾರ್ಥನೆಯನ್ನು ಮಾಡಿ, ಪ್ರಾರ್ಥನೆ ಮಾಡಿಬಿಟ್ಟು ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಏನಾಗ್ತಾ ಉಂಟು ಕರೆಂಟ್ ಸಿಚುವೇಷನಲ್ಲಿ, ಇಲ್ಲಿ ಏನು ಒಂದು ಡಿವೈನ್ ನಿಮಗೆ ಮೆಸೇಜ್ ನೀಡ್ತಾ ಇದ್ದಾರೆ, ಏನಾಗ್ಬೋದು ಈ ರಿಲೇಷನ್ಶಿಪ್ಪಲ್ಲಿ ಅಂತ ನೋಡುವ. ಸೊ ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಈ ವಿಡಿಯೋವನ್ನು ಮೊದಲನೇ ಬಾರಿ ಯಾವುದೇ ವರ್ಷ, ಯಾವುದೇ ತಿಂಗಳು, ಯಾವುದೇ ದಿವಸ ನಿಮಗೆ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಸೊ ಯಾವಾಗ ಇದು ನೆಕ್ಸ್ಟ್ ನಿಮ್ಗೆ ಇನ್ನೊಮ್ಮೆ ಕಾಣಿಸುತ್ತೆ, ಯಾವಾಗ ಇಲ್ಲಿ ನಿಮಗೆ ಒಂದು ಏನೋ ಒಂದು ಮೆಸೇಜ್ ಉಂಟು, ಸೊ ಇಲ್ಲಿ ನಿಮಗೆ ಡಿವೈನ್ ಏನೋ ಹೇಳ್ತಾ ಇದ್ದಾರೆ, ಸೊ ಅದು ಇದರ ಸಂದೇಶವಾಗಿರುತ್ತೆ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮವರ ಹೆಸರನ್ನು ಮೂರು ಸಲ ಹೇಳಿ. ಅವ್ರು ನಿಮ್ಮ ಫ್ರೆಂಡ್ ಇರ್ಬೋದು, ಲವರ್ ಇರ್ಬೋದು, ಅಥವಾ ನಿಮ್ಮ ಇಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ನೋಡುವ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗುತ್ತೆ, ಏನು ಒಂದು ಬದಲಾವಣೆಯನ್ನು ನೋಡ್ಬೋದು ನೀವು ಅಂತ. ಸೊ ಅವರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಇಲ್ಲಿ ಅವರಿಗೆ ನಿಮ್ಮಿಂದ ಏನೋ ಒಂದು ವಿಷಯದಲ್ಲಿ ಬೇಸರ ಆಗಿದೆ. ಸೊ ಅದು ನಿಮಗೆ ಗೊತ್ತುಂಟು, ನೀವೇನೋ ಕೇಳಿದ್ದೀರಾ ಅವ್ರ ಜೊತೆ, ಸೊ ಅದು ಅವರಿಗೆ ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಇಲ್ಲಿ ಅವರಿಗೆ ಸ್ವಲ್ಪ ಮನಸ್ಸಿಗೆ ನೋವಾಗ್ತಾ ಥರ ಅನಿಸ್ತಾ ಉಂಟು, ನೋವಾಗಿದೆ. ನೀವು ಅವಸರ ಪಟ್ಬಿಟ್ಟು ಕೇಳ್ತೀರ, ಅದು ಅವರಿಗೆ ಬೇಸರವಾಗಿದೆ. ನಿಮ್ಮ ಆತುರದ ನಿರ್ಧಾರ ಇರ್ಬೋದು, ಅಥವಾ ನಿಮಗೆ ಏನೋ ಒಂದು ಕ್ಲಾರಿಟಿ ಬೇಕಿತ್ತು, ಅದಕ್ಕೋಸ್ಕರ ನೀವು ಕೇಳ್ತೀರಾ ಅಷ್ಟೇ. ನೀವೇನು ಕೇಳಿದ್ದೀರಾ ಅಂತ ಗೊತ್ತು ನಿಮಗೆ. ನೀವು ಅಂದ್ಕೊಳ್ಬೋದು, ನಾನು ನನ್ನ ಹುಡುಗನಿಂದ ಹುಡುಗಿಯಿಂದ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ತಪ್ಪ, ನಾನು ಅಷ್ಟು ಕೂಡ ಕೇಳಲಿಕ್ಕೆ ಅಷ್ಟು ಕೂಡ ನನಗೆ ಅಂದರೆ ಕೇಳುವಂತಹ ಅರ್ಹತೆ ಇಲ್ವಾ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಇಲ್ಲಿ ಅವರು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ, ನಿಮಗೇನು ಗೊತ್ತುಂಟು. ಒಮ್ಮೆ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾರೆ, ಇನ್ನೊಮ್ಮೆ ಯಾವ ಥರ ಇರ್ತಾರೆ. ಬಟ್ ಇಲ್ಲಿ ನಿಮ್ಮನ್ನವರು ಪ್ರೇಮಿಗಿಂತ ಜಾಸ್ತಿಯಾಗಿ ಜೀವನ ಸಂಗಾತಿ ಥರ ನೋಡ್ಕೊಂಡಿದ್ದೇ ಜಾಸ್ತಿ. ಆದರೆ ಕೆಲವೊಂದು ಸಲ ಅವರು ಕ್ಲಾರಿಟಿ ಕೊಡಲ್ಲ ಯಾವುದಕ್ಕೂ ಕೂಡ. ಏನಾಗುತ್ತೆ ಅದು ಆಗುತ್ತೆ, ಮನಸ್ಸಿನಲ್ಲಿ ನೋವುಂಟು ಅವರಿಗೆ ಕೂಡ. ಸ್ವಲ್ಪ ಮನಸ್ಸಿಗೆ ವಿಲ ವಿಲ ಆಗುತ್ತೆ. ಕೆಲವೊಂದು ಸಲ ತಾಳ್ಮೆ ಇಲ್ಲ ನಿಮ್ಮ ಸ್ವಲ್ಪ ತಾಳ್ಮೆ ಕಡಿಮೆ. ಕೆಲವೊಂದು ಸಲ ಒಮ್ಮೆ ಏನು ಮಾತನಾಡ್ತಾರೆ ಅಂತ ಗೊತ್ತಾಗಲ್ಲ. ಒಂದೊಂದು ಸೆಕೆಂಡ್ ಆ ವ್ಯಕ್ತಿ ತುಂಬ ಮುದ್ದು ಮುದ್ದಾಗಿ ಖುಷಿಯಿಂದ ಪ್ರೀತಿಯಿಂದ ಮಾತನಾಡಿಸ್ತಾರೆ ನಿಮ್ಮನ್ನು. ಇಲ್ಲಿ ಅವರಿಗೆ ಅಂದರೆ ಏನೋ ಅವ್ರ ಮನಸ್ಸಿಗೆ ಏನೋ ಒಂದು ನೋವುಂಟು. ಸೊ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾರೆ. ನೀವು ಕೂಡ ಸ್ವತಃ ಅವರಿಗೆ ನೋವು ಮಾಡಿದ್ದೀರಾ. ನೀವು ಬೇಕಂತ ಮಾಡಿಲ್ಲ, ಬಟ್ ಅದು ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿ ನಡೆದು ಹೋಯಿತು. ಸೊ ಥರ್ಡ್ ಪಾರ್ಟಿ ಕೆಲವರಿಗೆ ಉಂಟು. ಸೊ ಥರ್ಡ್ ಪಾರ್ಟಿ ಅಂದರೆ ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್, ಸೊ ಬೇರೆ ಹುಡುಗ ಹುಡುಗಿ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ನೀವೇನೋ ಒಂದು ಹೇಳಿದ್ದೀರಾ. ಸೊ ನಿಮ್ಮ ವ್ಯಕ್ತಿಗೆ ಅದು ನೋವು ಕೊಟ್ಟಿದೆ. ನೀವು ಆಲೋಚನೆ ಮಾಡೋದು ಸರಿ ಅಂತ ನೀವು ಅಂದ್ಕೊಳ್ತೀರಾ, ಬಟ್ ಸರಿಯೇ. ಆದರೆ ಕೆಲವೊಂದು ಸಲ ನಾವೇನೋ ಒಂದು ಬಾಯಿ ತಪ್ಪಿ ಹೇಳ್ತೇವೆ. ಸೊ ಅದೇ ಒಂದು ದೊಡ್ಡ ವಿಷಯವಾಗಿ ಆಗುತ್ತೆ. ಇಲ್ಲಿ ನಿಮ್ಮನ್ನು ಅವರು ತುಂಬ ಒಂದು ಫ್ಯಾಮಿಲಿ ಮೆಂಬರ್ಸ್ ಥರ ನೋಡ್ತಾರೆ. ಇಲ್ಲಿ ಕೆಲವರಿಗೆ ಬ್ಲಾಕ್ ಎನರ್ಜೀಸ್ ಉಂಟು. ಸೊ ಅದು ಕ್ಲಿಯರ್ ಆಗಬೇಕು. ಇಲ್ಲಿ ನಿಮಗೆ ಅವರೊಂದು ಕ್ಲಾರಿಟಿ ಕೊಡಬೇಕು ಅಂತ ನೀವು ಕೂಡ ಅಂದ್ಕೊಳ್ತಾ ಇದ್ದೀರಾ. ಸೊ ಖಂಡಿತವಾಗಿಯೂ ಇಲ್ಲಿ ಒಂದು ತ ಕ್ಲಾರಿಟಿ ಅನ್ನೋದು ಬರುತ್ತೆ. ನಿಮ್ಮ ನೀವು ಅಂದ್ಕೊಳ್ಬೋದು, ಈ ವ್ಯಕ್ತಿ ನನ್ನ ಸಣ್ಣ ಸಣ್ಣ ಆಸೆಯನ್ನು ಕೂಡ ನೆರವೇರಿಸಿಲ್ಲ, ಸೊ ಅದರ ಬಗ್ಗೆನೂ ನಿಮಗೆ ಬೇಸರ ಉಂಟು. ಹಾಗೆಯೇ ಅವರಿಗೆ ಕೂಡ ನೋವುಂಟು. ನೀವೇನು ದೊಡ್ಡ ದೊಡ್ಡ ಆಸೆ ಕನಸುಗಳನ್ನು ಹೇಳ್ಕೊಂಡಿಲ್ಲ ನಿಮ್ಮ ಅವ್ರ ಜೊತೆ, ಸಣ್ಣ ಸಣ್ಣ ಆಸೆ ಖುಷಿಗಳನ್ನು ಹೇಳ್ಕೊಂಡಿದ್ದೀರಾ. ಅದು ಕೂಡ ಅವರಿಗೆ ನೆರವೇರಿಸಲಿಕ್ಕೆ, ಫುಲ್ಫಿಲ್ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲಿ ಒಂದು ಅಂದರೆ ಅವರಿಗೆ ಸ್ವಲ್ಪ ಫ್ಯಾಮಿಲಿ ರಿಲೇಟೆಡ್ ಕೂಡ, ವರ್ಕ್ ರಿಲೇಟೆಡ್ ಕೂಡ ಟೆನ್ಷನ್ ಉಂಟು. ಸ್ವಲ್ಪ ನೀವು ವ್ಯಕ್ತಿಯನ್ನು ಇಲ್ಲಿ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ಯಾವ ರಿಲೇಷನ್ಶಿಪ್ಪಲ್ಲಿ ನೋವಿರಲ್ಲ, ದುಃಖ ಇರಲ್ಲ ನೋಡಿ, ಎಲ್ಲ ರಿಲೇಷನ್ಶಿಪ್ಪಲ್ಲಿ ಕೂಡ ಇರುತ್ತೆ. ಸೊ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಮಗೆ ಅವರು ಬೇಕು. ಸೊ ಮುಂದಿನ ಜೀವನ ಚೆನ್ನಾಗಿರುತ್ತೆ ಅಂದರೆ ನಾವು ಸ್ವಲ್ಪ ಇಲ್ಲಿ ಅವ್ರ ಜೊತೆ ತಾಳ್ಮೆಯಿಂದ ಅವರಿಗೆ ಬೇಕಾದ ಥರ ನಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಜಾಸ್ತಿ ಅಂತ ಹೇಳಲ್ಲ. ಸೊ ನಿಮ್ಮ ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು. ಅಂದರೆ ಪರಿಸ್ಥಿತಿಗಳು ಚೆನ್ನಾಗಿ ಇಲ್ಲದಾಗ ಅವರಿಗೆ ಸ್ವಲ್ಪ ಸಿಟ್ಟು ಬರೋದು ಸಹಜನೇ ಅಲ್ವಾ? ನಿಮಗೆ ಕೂಡ ಸಿಟ್ಟು ಬರಲ್ವಾ? ಹಾಗೇನೆ ಇಲ್ಲಿ ಇಲ್ಲಿ ಅವರಿಗೆ ಥರ್ಡ್ ಪಾರ್ಟಿಯನ್ನು ಬಿಡಲಿಕ್ಕೆ ಆಗಲ್ಲ ಅಂತ ಅಲ್ಲ, ಬಟ್ ಇಲ್ಲಿ ಸ್ವಲ್ಪ ಇಲ್ಲಿ ಕಮಿಟ್ಮೆಂಟ್ ಇರ್ಬೋದು, ಇಲ್ಲಿ ಏನೋ ಒಂದು ಸಮಸ್ಯೆ ಆಗಿರ್ಬೋದು ಥರ್ಡ್ ಪಾರ್ಟಿನ. ಸೊ ಅದರ ರಿಲೇಟೆಡ್ ಆಗಿ ಸ್ವಲ್ಪ ಟೆನ್ಷನ್ ಉಂಟು ಅವರಿಗೆ ಅಷ್ಟೇ. ಅದರ ಮೇಲೆ ಬೇರೇನು ಅಷ್ಟು ಅವರಿಗೆ ನಿಮ್ಮ ಮುಕ್ತ ಸ್ವಭಾವ ತುಂಬ ಇಷ್ಟ ಆಗುತ್ತೆ ಅವರಿಗೆ. ಕೆಲವೊಂದು ವಿಷಯದಲ್ಲಿ ನೀವು ತುಂಬ ಮೆಚ್ಯೂರಾಗಿ ಮಾತನಾಡ್ತೀರಾ, ಮೆಚ್ಯೂರಾಗಿ ಥಿಂಕ್ ಮಾಡ್ತೀರಾ. ಸೊ ಅದು ತುಂಬ ಇಷ್ಟ ಆಗುತ್ತೆ ನಿಮ್ಮ ಹುಡುಗನಿಗೆ ಇರ್ಬೋದು, ಹುಡುಗಿಗೆ ಇರ್ಬೋದು. ನಿಮ್ಮ ಥಿಂಕಿಂಗ್ ಲೆವೆಲ್ ಇರ್ಬೋದು, ನೀವು ಆಲೋಚನೆ ಮಾಡುವ ರೀತಿ ಇರ್ಬೋದು. ಸೊ ಇಲ್ಲಿ ನೀವು ತಾಳ್ಮೆಯಿಂದ ಇರಬೇಕು, ಕೂಲಾಗಿರಬೇಕು. ಏನಕ್ಕೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ತೀರಾ, ಸ್ಟ್ರೆಸ್ ಮಾಡ್ಕೊಳ್ತೀರಾ? ನಿಮ್ಮ ಮೇಲೆ ಇರುವಂತಹ ನಿಮ್ಮ ವ್ಯಕ್ತಿಯ ಪ್ರೀತಿ ಇರ್ಬೋದು, ರೆಸ್ಪೆಕ್ಟ್ ಇರ್ಬೋದು, ಸೊ ಅದು ಕಡಿಮೆ ಆಗಲ್ಲ. ನಿಮ್ಮ ಬೆಲೆ ಏನು ಅಂತ ಅವರಿಗೂ ಗೊತ್ತುಂಟು, ನಿಮಗೂ ಗೊತ್ತುಂಟು. ಈ ಪ್ರೀತಿ ಹೇಗೆ ಉಂಟು, ಸೊ ನೀವು ಹೇಗಿದ್ದೀರಾ? ಸ್ವಲ್ಪ ಸೈಲೆಂಟಾಗಿ ತಾಳ್ಮೆಯಿಂದ ಇದ್ದರೆ ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಸರಿಯಾಗುತ್ತೆ. ವೆರಿ ಸೂನ್ ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ ನಿಮಗೆ. ಸೊ ಸಮಸ್ಯೆಗಳು ಪರಿಹಾರ ಆಗಲ್ಲ ಅನ್ನೋದು ಏನೂ ಇಲ್ಲ, ಸೊ ಕ್ಲಿಯರ್ ಆಗುತ್ತೆ ಇಲ್ಲಿ. ಬಟ್ ಇಲ್ಲಿ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇಲ್ಲಿ ನಿಮ್ಮ ಜೊತೆ ಕಳೆದಂಥ ಕ್ಷಣಗಳು ಆ ವ್ಯಕ್ತಿಗೆ ನೆನಪಾಗುತ್ತೆ. ಇಲ್ಲೊಂದು ಪಾಸಿಟಿವ್ ವೈಬ್ರೇಷನ್ ಉಂಟು, ಸೊ ಒಂದು ಸೆಲೆಬ್ರೇಷನ್ ಉಂಟು. ಇಲ್ಲಿ ಸ್ವಲ್ಪ ಅವರಿಗೆ ಸಿಟ್ಟು ಜಾಸ್ತಿ, ಆಗಲೇ ಹೇಳಿದೆ ನಾನು, ಸಡನ್ನಾಗಿ ಸಿಟ್ಟು ಮಾಡ್ಕೊಳ್ತಾರೆ. ಬಟ್ ಅದು ಬೇಕಂತ ಆಗಲ್ಲ, ಸೊ ಆಟೋಮೆಟಿಕ್ಕಾಗಿ ಏನೋ ಒಂದು ಆಗುತ್ತೆ ಆ ಥರ ಎಲ್ಲ. ಈ ರಿಲೇಷನ್ಶಿಪ್ಪಲ್ಲಿ ಅವರು ಸೊ ಫೇಕ್ ರಿಲೇಷನ್ಶಿಪ್ಪನ್ನು ತೋರಿಸ್ಕೊರಲ್ಲ, ಅಂದರೆ ಅವರು ನ್ಯಾಚುರಲ್ ಆಗಿರ್ತಾರೆ. ಈ ರಿಲೇಷನ್ಶಿಪ್ಪು ಲಾಂಗ್ ಲೈಫ್ ಬೇಕು. ಸೊ ಹಾಗಾಗಿ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು, ಎಲ್ಲನೂ ಕ್ಲಿಯರ್ ಆಗುತ್ತೆ. ಇದನ್ನು ಈ ಒಂದು ಸಂದರ್ಭವನ್ನು ನೀವು ಯಾವ ಥರ ತಗೊಳ್ತೀರಾ, ಸೊ ಅದರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಸಮಸ್ಯೆಗಳು ಬರುತ್ತೆ, ಬಟ್ ಇಲ್ಲಿ ಒಂದು ಸ್ಟ್ರಾಂಗ್, ನೀವು ಎಷ್ಟೇ ಬೇಡ ಬೇಡ ಅಂತ ಈ ರಿಲೇಷನ್ಶಿಪ್ಪಿಂದ ಬಿಟ್ಟೋದ್ರೂ ಸೊ ಅದಷ್ಟು ಸುಲಭದಲ್ಲಿ ಬಿಡುವಂಥ ರಿಲೇಷನ್ಶಿಪ್ ಅಲ್ಲ. ಸೊ ಅದು ಮರಳಿ ನಿಮ್ಮ ಹತ್ತಿರನೇ ಬರುತ್ತೆ. ಹಾಗಾಗಿ ಇಲ್ಲಿ ನೀವು ತಾಳ್ಮೆಯಿಂದ ಆಲೋಚನೆ ಮಾಡಿ, ಸ್ವಲ್ಪ ಹಿಂದೆ ನಿಮ್ಮ ಜೀವನದಲ್ಲಿ ನಿಮ್ಮ ವ್ಯಕ್ತಿ ಜೊತೆ ಕಳೆದಂಥ ಕ್ಷಣಗಳನ್ನು ಆಲೋಚನೆ ಮಾಡಿ, ಅವರು ಯಾವ ಥರದ ವ್ಯಕ್ತಿ, ಈ ಥರ ಬದಲಾಗಬೇಕು ಅಂದರೆ ಇಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ಸೊ ಸುಮ್ಮ ಸುಮ್ಮನೆ ಯಾರು ಕೂಡ ಈ ಥರ ಆಗಲ್ಲ ಅಂತ.